ನನಗೆ ನನಗೆ ಬಾಂಬ್ ಕಟ್ಬಿಡ್ರಿ, ನಾನು ಪಾಕಿಸ್ತಾನಕ್ಕೆ ಹೋಗ್ತೀನಿ, ಬೇಕಾದ್ರೆ ಸುಸೈಡ್ ಬಾಂಬರ್ ಆಗಿ ಹೋಗ್ತೀನಿ ಅಂತ ಹೇಳ್ತಾರೆ ಸರ್.
ಇವೆಲ್ಲ ಏನಂದ್ರೆ ಅತ್ಯಂತ ಬಾಲಿಶವಾದಂಥ ಹೇಳಿಕೆಗಳು. ಮಿಲಿಟ್ರಿ ನಂಬಿ ಸುಮ್ಮಿರ್ರಿ ಸಾಕು. ನೀವು ನೀವೇನೂ ಭಾಷಣ ಮಾಡೋದು ಬೇಡ, ನೀವೇನೂ ನೀವು ಹೋಗೋದು ಬೇಡ. ನಮ್ಮ ಜವಾನರ ಬಗ್ಗೆ, ನಮ್ಮ ಸೈನಿಕರ ಬಗ್ಗೆ, ನಮ್ಮ ಮಿಲಿಟರಿ ಶಕ್ತಿಯ ಬಗ್ಗೆ, ನಮ್ಮ ಇಂಟೆಲಿಜೆನ್ಸ್ ಬಗ್ಗೆ ವಿಶ್ವಾಸ ಇಟ್ಟು ಶಾಂತ ರೀತಿಯಿಂದ ಇರ್ರಿ. ನೀವು ಅದ ಮಾಡುವುದು ಅತಿ ದೊಡ್ಡ ಸೇವೆ ನೀವು ದೇಶಕ್ಕೆ. ನೀವು ಇಲ್ಲಿದ್ದ ಬೇರೆ ಏನೂ ಮಾಡೋದು ಬೇಡ. ನೀವು ಸ್ಟೇಟ್ಮೆಂಟ್ ಕೊಡ್ಲಾರ್ದ ಅವರ ನೈತಿಕ ಸ್ಥೈರ್ಯವನ್ನು ಕುಸಿಯಲಾರದಂತೆ ಮಾಡೋದು ಬಹುದೊಡ್ಡ ಸೇವೆ. ಜಮೀರ್ ಅವರ ಭಾಳ ದೊಡ್ಡ ಪ್ರಮಾಣದ ತ್ಯಾಗ ಮಾಡ್ಲಿಕ್ಕೆ ಹೊರಟಿದ್ದೀರಿ. ನಿಮ್ಮಂಥ ತ್ಯಾಗ ದಾನ ಮಾಡುವಂಥವ್ರು ಯಾರೂ ಇಲ್ಲ. ಅದಕ್ಕೆ ನಿಮ್ಗೆ ದೊಡ್ಡದು ನಮಸ್ಕಾರ. ನಿಮ್ಗೆ ನಿಮ್ಮ ಪಾರ್ಟಿಯವರು ಶಾಂತ ರೀತಿಯಿಂದ ಕೂತರ
ಜಮೀನವರು ಕಳ್ಕೊಳ್ಳೋದಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅನ್ಸುತ್ತೆ.
ಅಲ್ಲಲ್ಲ, ಜಮೀರ್ ಅವ್ರು ಕಳ್ಕೊಳ್ಳೋದಿಲ್ಲ. ಜಮೀರ್ ಅವರು ಶಾಂತ ರೀತಿಯಿಂದ ಇದ್ರ ದೇಶಕ್ಕೆ.
ಅಲ್ಲ, ಸುಸೈಡ್ ಬಾಂಬರ್ ಹಾಕನಂತಾರೆ ಅದಕ್ಕೆ.
ಜಮೀರು, ಆಮೇಲಿಂದ ಸಂತೋಷ್ ಲಾಡು, ಖರ್ಗೆ ಸಾಹೇಬರು, ಇನ್ನಿತರ ಯಾರೋ ಇದ್ದಾರಲ್ಲ, ಅವ್ರು ಡೆಲ್ಲಿ ಒಳಗೆ ಸ್ಟೇಟ್ಮೆಂಟ್ ಕೊಟ್ರೆ ಎಲ್ಲ ಹೆಸರು ನಂಗೆ ನೆನಪಿಲ್ಲ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಟೆರರಿಸ್ಟ್ಗಳು ನಮ್ಮ ಬ್ರದರ್ ಅನ್ಲಿಲ್ಲ ಅಂದ್ರೆ ದೇಶ ಅತ್ಯಂತ ಶಾಂತ ರೀತಿಯಿಂದ ನಡೀತದೆ, ರಾಜ್ಯವೂ ಶಾಂತ ರೀತಿಯಿಂದ ನಡೀತದೆ.
ಸರ್, ಯತ್ನಾಳ್ ಅವರು ವಾಪಸ್ ತಗೊಂಡ್ರು.
ಸರ್, ಸೇನೆ ಸರ್ ಸೇನೆಗೆ ಏನಾರ ಫ್ರೀ ಹ್ಯಾಂಡ್ ಕೊಟ್ಟಿರೋ ಸರ್? ಸೇನೆಗೆ ಫ್ರೀ ಹ್ಯಾಂಡ್ ಕೊಟ್ಟರು
ನೋಡ್ರಿ, ಯಾವಾಗಲೂ ಸೇನೆಗೆ ಭಾರತ ಸರ್ಕಾರ, ಮೋದಿ ಸರ್ಕಾರದ ನಂತರ ಉಗ್ರವಾದ ಚಟುವಟಿಕೆಗಳನ್ನ, ಗಡಿ ಪ್ರದೇಶವನ್ನು ರಕ್ಷಿಸಲಿಕ್ಕೆ, ದೇಶದ ಜನರನ್ನು ಸುರಕ್ಷಿತ ಇಡ್ಲಿಕ್ಕೆ ಫ್ರೀ ಹ್ಯಾಂಡ್ ಇದ್ದೇ ಅದ, ಈಗೂ ಫ್ರೀ ಹ್ಯಾಂಡ್.
ಎಸ್ ಸರ್,
ಸರ್, ಶಿವಾನಂದ ಪಾಟೀಲ್ ರಾಜೀನಾಮೆ ರಾಜೀನಾಮೆ ಯತ್ನಾಳ್ ಅವರ ಸವಾಲನ್ನ
ಯತ್ನಾಳ್ ಅವರು ನಿಮ್ಮ
ಅನ್ಕಂಡೀಷನಲ್
ಸ್ವೀಕರಿಸಿ
ಉಚ್ಚಾಟಿತ ಶಾಸಕ.
ನೋಡ್ರಿ, ಇವರು ನಾನು ಆ ವಿಷಯದಲ್ಲಿ ಬೀಳಿಗೆ ಬಯಸುವುದಿಲ್ಲ, ಆದ್ರೆ ನಾನು ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿ ಇದ್ದಾವ. ಆ ಕಾರಣಕ್ಕಾಗಿ ಒಂದು ಮಾತು ಹೇಳ್ತೇನೆ, ಯಾವುದೇ ಕಂಡೀಷನ್ನದ ರಾಜೀನಾಮೆಗೆ ಕಸದ ಬುಟ್ಟಿಗೆ ಹಾಕ್ತಾರೆ.
ರಿಜೆಕ್ಟ್ ಆಗಿದೆ ಸರ್, ರಿಜೆಕ್ಟ್ ಆಗಿದೆ, ಆಲ್ರೆಡಿ ರಿಜೆಕ್ಟ್ ಮಾಡಿದ್ದಾರೆ ಸರ್.
ಸರ್ ಸರ್ ಯತ್ನಾಳ್ ಸರ್ ಯತ್ನಾಳ್ ಅವರು ವಾಪಸ್ ತಗೊಳ್ಳಿಕ್ಕೆ ಈಗ ಇವು ಯತ್ನಾಳ್ ಅವರು ಇರ್ಬೋದು, ಇತರ ಮುಖಂಡರಿರ್ಬೋದು, ಯಾಕೋ ಅಸಂವಿಧಾನ ಪದ ಬಳಕೆ ಮಾಡಿಕೊಂಡು ಸಾರ್ವಜನಿಕ.
ಸರ್, ಗೊತ್ತಿದ್ದ ಹೆಂಗ್ ಬರ್ದಾರ ಸರ್? ಸರ್, ಗೊತ್ತಿದ್ದಂಗೆ ಬರ್ದಾರ.
ನಾನು ಎಲ್ಲರಿಗೂ ಹೇಳೋದಿಷ್ಟನೇ, ರಾಜಕಾರಣದಲ್ಲಿ ನಾನು ಅವರು ಇವ್ರ ಹೆಸರು ಯಾರ್ದೋ ತಗೊಳ್ತಾ ಇಲ್ಲ. ಭಾಷೆ ಸಭ್ಯ ಇರಬೇಕು. ಟೀಕೆ ಮಾಡಲಿಕ್ಕೆ, ಖಂಡಿಸ್ಲಿಕ್ಕೆ, ಮಂಡಿಸ್ಲಿಕ್ಕೆ ಮತ್ತು ಖಂಡಿಸ್ಲಿಕ್ಕೆ, ಖಂಡನೆ ಮತ್ತು ಮಂಡನೆ ಆಧಾರದ ಮೇಲೆ ಎಲ್ಲ ಕಾಲದಲ್ಲಿಯೂ ಈ ದೇಶ ಅತ್ಯಂತ ಪುರಾತನವಾದಂಥ ದೇಶ. ಇಲ್ಲಿ ವಿಚಾರಕ್ಕೆ ಮತ್ತು ಆಚಾರಕ್ಕಾಯ್ತು, ವಿಚಾರಕ್ಕಾಯ್ತು, ಆಚರಣೆಗಾಯ್ತು ಬಹಳಷ್ಟು ಬೆಲೆ ಇರುವಂಥ ದೇಶ ಇದು. ಹಾಗಾಗಿ ಇಲ್ಲಿ ಖಂಡನೆ ಮಂಡನೆಗೆ ಅವಕಾಶ ಇದೆ. ಆದರೆ ಬಾಯಿಗೆ ಬಂದಂತೆ ಯಾರು ಅಸಭ್ಯ ಭಾಷೆಯನ್ನು, ಅಭದ್ರ ಭಾಷೆಯನ್ನು ಬಳಸೋದು ರಾಜಕಾರಣದಲ್ಲಿ ಸರಿಯಲ್ಲ. ಹಿಂಗಾಗಿ ರಾಜಕಾರಣಿ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ರಾಜಕಾರಣಿಗಳು ಅನಿವಾರ್ಯ. ಈ ರಾಜಕಾರಣದ ಬಗ್ಗೆ, ರಾಜಕಾರಣಿಗಳ ಬಗ್ಗೆ ಒಂದು ಅಸಭ್ಯ ಮೂಡುವಂತೆ ಯಾರು ಮಾತನಾಡೋದು. ತಮ್ಮೆಲ್ಲರಿಗೂ ಗೊತ್ತಿರುವಂತೆ ನಾನು ಚುನಾವಣೆ ಪೂರ್ವದಲ್ಲಿ ಇಲ್ಲಿ ಬಂದಿದ್ದೆ. ನಮ್ಮ ನರಸಿಂಹ ದೇವರು ನಮ್ಮ ಕುಲದೇವರು, ಕುಲಸ್ವಾಮಿ. ನಾನು ಹುಟ್ಟಿದ್ದು ಬಿಜಾಪುರದಲ್ಲಿ. ಹಾಗಾಗಿ ಎಲ್ಲ ಒಳ್ಳೆಯ ಸಂದರ್ಭದಲ್ಲಿ ನಾನಿಲ್ಲಿ ಬಂದು ನರಸಿಂಹದೇವರ ಆಶೀರ್ವಾದ ಪಡಿತಿರ್ತೇನೆ. ಹಂಗಾಗಿ ಇಲೆಕ್ಷನ್ಗಿಂತ ಮೊದಲು ಬಂದಿದ್ದೆ. ಆದರೆ ಮುಂದೆನೂ ಎರಡು ಮೂರು ಸರ್ತಿ ನಾನು ಒಬ್ಬನ ಬಂದಿದ್ದೆ. ಇಲ್ಲಿ ಕುಟುಂಬ ಸಮೇತರಾಗಿ ಬಂದು ಪಂಚಾಮೃತ ಅಭಿಷೇಕ, ನೈವೇದ್ಯ ಇತ್ಯಾದಿ ಮಾಡಿಸ್ಕೊಂಡು ಹೋಗ್ತೀವಿ ಅಂತ ಹರಕೆ ಹತ್ತಿದ್ವಿ. ಅದರ ಪ್ರಕಾರ ನಾನು ಬಂದಿದ್ದೇನೆ. ಇವತ್ತು ನರಸಿಂಹಸ್ವಾಮಿಯ ದರ್ಶನ ಆಗಿದೆ. ನಮ್ಮೆಲ್ಲ ಪ್ರಮುಖರು ನನ್ನ ಜೊತೆಗೆ ಇಲ್ಲಿ ಸ್ಥಳೀಯ ಕಾರ್ಯಕರ್ತರು, ಪ್ರಮುಖರು, ಮಾಜಿ ಎಮ್ ಎಲ್ ಎ ಅವರು ಎಲ್ಲ ಬಂದಿದ್ದಾರೆ. ಭಾಳ ಸಂತೋಷ ಆಗಿದೆ. ಲಕ್ಷ್ಮೀ ನರಸಿಂಹಸ್ವಾಮಿ ರಾಜ್ಯಕ್ಕೆ, ದೇಶಕ್ಕೆ ಆಶೀರ್ವಾದವನ್ನು ಮಾಡಿ ಅನುಗ್ರಹಿಸಿ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಮಳೆ ಬೆಳೆಯಾಗಿ ಹಚ್ಚ ಹಸಿರಾಗಲಿ. ವಿಶೇಷವಾಗಿ ಕರ್ನಾಟಕದಲ್ಲಿ ಈಗ ನಡೀತಿರುವಂಥ ಈ ಪ್ರಕ್ಷುಬ್ಧ ವಾತಾವರಣ ಒಂದು ರೀತಿಯಲ್ಲಿ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗಾಗಿ ನಡೀತಿರುವಂತಹ ಸ್ಟೇಟ್ಮೆಂಟ್ಗಳು, ಹಲ್ಲೆಗಳು ಭಾಳ ಮನಸ್ಸಿಗೆ ಯಾವ ಮಟ್ಟಕ್ಕೆ ಭಾರತ ಮತ್ತು ಪಾಲಿಟಿಕ್ಸ್ಗಾಗಿ ಕೆಲವು ರಾಜ್ಯಗಳು, ಕೆಲವು ರಾಜಕಾರಣಿಗಳು ಹೋಗ್ತಾ ಇದ್ದಾರೆ. ಒಬ್ರು ಹೇಳ್ತಾರೆ ಮುಸಲ್ಮಾನರಿಗೆ ತೊಂದರೆ ಆದದ್ದಕ್ಕೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾರಂತ. ಅವ್ರ ಕೂಗ್ಲಿಕ್ಕೆ ನೂರ ಎಂಟು ಕಾರಣವಂತ ಹೇಳ್ಯಾರ ಒಬ್ಬ ಮಂತ್ರಿ, ನಮ್ಮ ಧಾರವಾಡ ಜಿಲ್ಲಾ ಮಂತ್ರಿ. ಅಂದ್ರೆ ಹಿಂದನೂ ಕೂಗ್ತಾ ಇದ್ದಲ್ಲ ಕಾಂಗ್ರೆಸ್ ಸರ್ಕಾರ ಇದ್ದ, ಆವ ಕಾರಣ ಏನಿತ್ತು? ಇಲ್ಲೇ ಬಿಜಾಪುರದಾಗ ಕಾಂಗ್ರೆಸ್ ಸರ್ಕಾರ, ಕೇಂದ್ರದಾಗೂ ರಾಜ್ಯದಾಗೂ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕೂಗ್ಯಾರ. ಜನ ಎಲ್ಲ ಬಾಯಿಗೆ ಬಂದಂಗೆ ಬೈದ್ಮೇಲೆ ಇಲ್ಲ ಪಾಕಿಸ್ತಾನ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ಹೊಸ ಶುರು ಮಾಡ್ಯಾರ. ಆ ನಂತರ ಅಲ್ಲಿ ಬಂದು ಹೇಳ್ತಾರ ಡೆಲ್ಲಿಯಲ್ಲಿ ಸರ್ಕಾರ ತೆಗೆದುಕೊಳ್ಳುವಂಥ ನಿಲುವಿಗೆ ನಾವು ಬದ್ಧ ಅಂತ ಹೇಳ್ತಾರೆ. ಇಲ್ಲಿ ಬಂದು ಹೇಳ್ತಾರೆ ಇಂಟೆಲಿಜೆನ್ಸ್ ಫೇಲ್ಯೂರ್.
ದ್ವಂದ್ವವಾಗಿ ಮಾತಾಡ.
ಉದ್ದೇಶ ಏನು ಸರ್? ಏನು?
ಇಂಟೆಲಿಜೆನ್ಸ್ ಫೇಲ್ಯೂರ್ ಈ ಹಿಂದೇನು ಬೇರೆ ಬೇರೆ ಕಡೆ ಆಗಿತ್ತಲ್ಲ, ಈಗ ಆನ್ ರೆಕಾರ್ಡ್ ನಾನು ಹೇಳ್ತಾ ಇರೋದು ವಾಕ್ಯಗಳನ್ನು ನೀವು ಗಮನಿಸಿ. ಆನ್ ರೆಕಾರ್ಡ್ ದೇಶದಲ್ಲಿ ಗಡಿ ಪ್ರದೇಶ ಕಾಶ್ಮೀರ ಮತ್ತು ಕೆಲವು ಸಣ್ಣ ಪುಟ್ಟ ಪ್ರದೇಶಗಳು ಬಿಟ್ಟರೆ ಇಡೀ ದೇಶದಲ್ಲಿ ಭಯೋತ್ಪಾದನೆ ಚಟುವಟಿಕೆಗಳು ಬ ಇಲ್ಲ, ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರ, ಕೇಂದ್ರ ಸರ್ಕಾರ ಅತ್ಯಂತ ಸತರ್ಕವಾಗಿರುವುದರಿಂದ ಮೊದಲು ನಡೆದಂತೆ ಮುಂಬೈದಲ್ಲಿ ಎಲ್ಲಿಂದ ಬಂದು ಮುನ್ನೂರು ಜನನ ಹತ್ಯೆ ಮಾಡಿ ಹೋಗಿಲ್ಲ.
ಹುಬ್ಬಳ್ಳಿಯಲ್ಲಿ, ಬೆಂಗಳೂರಿನಲ್ಲಿ, ಪುಣೆದಲ್ಲಿ, ಡೆಲ್ಲಿ ಚಾಂದಿನಿ ಚ ಇದರ ಸರೋಜಿನಿ ಮಾರ್ಕೆಟ್ದಾಗ, ಅದ್ರ ಎರಡು ದಿವ್ಸ ಮೊದಲ ನಾ ಅದ ಮಾರ್ಕೆಟ್ನಾಗೆ ಇದ್ದೆ. ನಾ ಅವಾಗ ಒಬ್ಬ ಎಂ ಪಿ ಮಾತ್ರ ಇದ್ದೆ, ಎರಡು ಸಾವಿರದ ಎಂಟು. ಮಾರ್ಕೆಟಿಗೆ ದೀಪಾವಳಿ ಖರೀದಿಗೆ ಹೋದವ್ರು ಅಲ್ಲೇ ಸತ್ತು ಬಿದ್ದರು, ಲಾಸ್ಟ್ ಆಯ್ತು. ವಾರಣಾಸಿ ಒಳಗೆ, ಅಹಮದಾಬಾದ್ದಾಗ ಯಾರ ಸರ್ಕಾರ ಇತ್ತು? ನಾ ಹೇಳೋದು ಇದನ್ನು ಕಂಪ್ಯಾರಿಸನ್ ಮಾಡಿ ಇಪ್ಪತ್ತಾರು ಜನ ಸತ್ತದ್ರ ಬಗ್ಗೆ ಅವಾಗ ಜಾಸ್ತಿ ಇತ್ತು, ಕಮ್ಮಿ ಇದೆ, ಇದು ಖಂಡಿತ ನಾ ಹೇಳ್ತಲ್ಲ, ಖಂಡಿತವಾಗಿಯೂ ಹೇಳ್ತಲ್ಲ. ಒಬ್ಬ ಒಬ್ಬ ವ್ಯಕ್ತಿ ಸತ್ತರು ನಮಗೆ ನೋವದ. ಆದ್ರೆ ಈ ಭಯೋತ್ಪಾದನೆಯನ್ನು ನಾ ಹೇಳೋ ಪಾಯಿಂಟ್ ಏನಂದ್ರೆ, ಈ ಭಯೋತ್ಪಾದನೆಯನ್ನು ಸತತವಾಗಿ ಭಾರತ ಎದುರಿಸಿದೆ. ಆದರೆ ನಾವೆಲ್ಲರೂ ಒಟ್ಟಾಗಿ ಪ್ರಯತ್ನ ಮಾಡಿದ್ದರಿಂದ ಈಗ ಭಾಳಷ್ಟು ಸಂಗತಿಗಳು ಕಂಟ್ರೋಲ್ದಲ್ಲಿ ಇದಾವೆ. ಈಗ ಭಾಳಷ್ಟು ಸಂಗತಿ ಕಂಟ್ರೋಲ್ದಲ್ಲಿ ಇದಾವೆ. ಮೋದಿ ಸರ್ಕಾರ ಬಂದ ನಂತರ ನಕ್ಸಲಿಸಮು ಆಲ್ಮೋಸ್ಟ್ ಇರಾಡಿಕೇಶನ್ ಹಂತಕ್ಕೆ ಬಂದಿದೆ. ಒಂದು ಎರಡು ಜಿಲ್ಲೆಯಲ್ಲಿ ಅಷ್ಟೇ ಉಳಿದಿದೆ. ಈಗ ಏಯ್ಟಿ ಪರ್ಸೆಂಟ್ ನಕ್ಸಲಿಸಮ್ ಕಮ್ಮಿ ಆಗಿದೆ. ಎಪ್ಪತ್ತಾರು ಇಪ್ಪತ್ತಾರನೇ ಇಸ್ವಿಯೊಳಗೆ ನಕ್ಸಲಿಸಮ್ ಜೀರೋ ಮಾಡ್ತೀವಿ ನಾವು. ಭಯೋತ್ಪಾದನೆ ಗಡಿ ಪ್ರದೇಶಕ್ಕೆ ಸೀಮಿತವಾಗಿದೆ. ಅದನ್ನು ಸಹಿತ ನಮ್ಮ ಸರ್ಕಾರ, ನಮ್ಮ ಪ್ರಧಾನಮಂತ್ರಿಗಳು ಏನು ಹೇಳಿದ್ದಾರೆ, ಯಾರು ಮಾಡಿದ್ದಾರೆ ಮತ್ತು ಯಾರ್ಯಾರು ಸಂರಕ್ಷಣೆ ಕೊಟ್ಟಿದ್ದಾರೆ, ಅವರು ಊಹಿಸೋದಕ್ಕಿಂತ ದೊಡ್ಡ ಶಿಕ್ಷೆಯನ್ನು ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಹತ್ತು ದಿವಸ ಆಯಿತು, ಹನ್ನೆರಡು ದಿವಸ ಆಯ್ತು ಅಂದರೆ ಯಾವಾಗ ಏನು ಮಾಡಬೇಕು ಅನ್ನೋದಕ್ಕೆ ಸರ್ಕಾರಕ್ಕೆ, ಮಿಲಿಟ್ರಿ ಅವ್ರಿಗೆ ಅವರಿಗೆ ಗೊತ್ತಿದೆ, ಪೊಲೀಸರಿಗೆ ಗೊತ್ತಿದೆ. ನಿನ್ನೆ ಮತ್ತೊಬ್ಬರು ಹೇಳಿಕೆ ಕೊಟ್ಟಿದ್ದಾರೆ ಕಾಂಗ್ರೆಸ್ ನಾಯಕರು, ಸರ್ಜಿಕಲ್ ಸ್ಟ್ರೈಕ್ ಆದದ್ರ ಬಗ್ಗೆ ನಮಗೆ ಡೌಟ್ ಅದಂತ, ಸರ್ಜಿಕ ಆಮೇಲೆ ಏರ್ ಸ್ಟ್ರೈಕ್ ಆದದ್ರ ಬಗ್ಗೆ ಡೌಟ್ ಅದಂತ. ಮತ್ತು ನಮ್ಮ ಜಿಲ್ಲಾ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಪುಣ್ಯಾತ್ಮ ಇವ್ರಿಗೆ defence chief of the defence ಮಾಡಿಬಿಡ್ಬೇಕು. ಅವ್ರು ಏನು ಹೇಳಿದ್ದಾರೆ, ನೀರೆಲ್ಲಿ ಇಟ್ಕೋತೀರಿ? ಪಾಕಿಸ್ತಾನದವರು ಕಿರಿಕಿರಿ ಶುರು ಮಾಡ್ಯಾರ, ದಯವಿಟ್ಟು ನೀರು ಬಿಡ್ರಿ, ನೀರು ಬಿಡ್ರಿ, ನೀರು ಬಿಡ್ರಿ ಅಂತ. ಇವ್ರು ನೀರೆಲ್ಲಿ ಇಟ್ಕೋತೀರಿ? ನೀರಿನಿಂದ ಏನಾಗ್ತದೆ ಅಂತ ಅನ್ನೋದು ಪಾಕಿಸ್ತಾನಕ್ಕೆ ಗೊತ್ತಿದೆ, ಇವ್ರಿಗೆ ಗೊತ್ತಿಲ್ಲ ಅಂದ್ರೆ ಸುಮ್ಮನಿರುವ ಕನಿಷ್ಠ ಬಾಯಿ ತೆಗೆದು ಒಟ್ಟಾರೆಯಾಗಿ ಅವಲಕ್ಷಣ ತೋರಿಸ್ಬಾರ್ದು. ಮುಂಗೈ ತೋರಿಸಿ ಅವಲಕ್ಷಣ ತೋರಿಸೋದು ಅಂತ ನಮ್ಮ ಈ ಕಡೆ ಬಿಜಾಪುರ ಕಡೆನ ಭಾಗ ಭಾಗದಾಗ ಗಾದಿ ಮಾತದ. ಆ ರೀತಿ ಮಾಡಬಾರ್ದು. ಇದು
ಉದ್ದೇಶ ಏನು ಸರ್ ಇದು ನೀರಿನ?
ಉದ್ದೇಶ ಏನು ಅಂತಂದ್ರೆ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್. ನಾವು ಕೇವಲ ಎಲ್ಲಿ ಪಾಕಿಸ್ತಾನ ಪಾಕಿಸ್ತಾನಿ ಪ್ರೇರಿತ ಟೆರರಿಸಮ್ ಬೈದ್ರ ನಮಗೆ ವೋಟ್ ಬ್ಯಾಂಕ್ದಲ್ಲಿ ಎಲ್ಲಾದರೂ ಡಿಸ್ಟರ್ಬ್ ಆಗಿದೆ ಅನ್ನುವಂಥ ಭಯ.
ಈ ಮಾನಸಿಕತೆ ಏನಿದೆ, ನೂರಾರು ಕಾರಣ ಇದೆ. ನೀವು ಕಾಂಗ್ರೆಸ್ ಪಾರ್ಟಿಯವರು, ನೀವು ಪಾಕಿಸ್ತಾನ ಜಿಂದಾಬಾದ್ ಅನ್ರಿ. What nonsense you are talking? ಇದಕ್ಕೇನಾರು ಅರ್ಥ ಇದೆಯಾ? ಮತ್ತು ನಾನು ಇನ್ನೊಮ್ಮೆ ಸ್ಪಷ್ಟಪಡಿಸ್ತೀನಿ, ಇಪ್ಪತ್ತಾರು ಜನ ಏನೋ ಹತರಾಗಿದ್ದಾರೆ ಅಮಾಯಕರು, ಇದರ ಬಗ್ಗೆ ನಮಗೆ ಭಾಳ ನೋವಿದೆ. ಒಂದು ಸಾವಾದರೂ ಮೋದಿ ಸರ್ಕಾರ ಅದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸ್ತದೆ. ನಾವು ಯಾವುದೂ ಕಂಪೇರ್ ಅವಾಗ ಇಷ್ಟು ಸತ್ತಿದ್ರು ಇವಾಗ ಇದನ್ನು ಎಂದೂ ನಾವು ಕಂಪೇರ್ ಮಾಡಿಲ್ಲ. We are too much hurt. ನಾನು ಮೋದಿಯವರನ್ನು, ಅಮಿತ್ ಶಾ ಅವರನ್ನು, ನಿಮಗೂ ಗೊತ್ತಿದೆ, ನಾನು ಹೆಚ್ಚು ಕಡಿಮೆ ಮೋದಿಯವ್ರನ್ನ ಸೆಷನ್ ಇದ್ದಾಗ ಭಾಳ ಫ್ರೀಕ್ವೆಂಟಾಗಿ, ಸೆಷನ್ ಇಲ್ಲದೆ ಇರೋ ಸಮಯ ಕನಿಷ್ಠ ಪಕ್ಷ ವಾರಕ್ಕೊಮ್ಮೆ ಎರಡು ಸರ್ತಿ ನಾವು ಭೇಟಿ ಮಾಡ್ತೀವಿ. ಅಧಪತನಕ್ಕೆ ನೀವು ಇಳಿದಿದ್ದೀರಿ. ಇದರ ಜೊತೆಗೆ ಇಲ್ಲೇ ಹಾಡು ಹಗಲೇ ಆ ಪ್ರಮಾಣದಲ್ಲಿ ಹೊಡೆದು ಕೊಲ್ತಾರೆ. ನಿಮ್ಗೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಲ್ಲಿ ನಿಮ್ದು
ಅಡ್ವಾನ್ಸ್ ಅವ್ರು ವಾಟ್ಸಪ್ ಸ್ಟೇಟಸ್ಗಳನ್ನ ಹಾಕಿ ಇನ್ಸ್ಟಾಗ್ರಾಮ್.
ಸ್ಟೇಟಸ್ ಹಾಕಿದ್ದಾರೆ. ಮತ್ತು ಅವನ ಆರೋಪಿ ಮಾಡಿ, ಅವ ಆರೋಪಿ ಅವ ಕೋರ್ಟ್ನಾಗ ಏನಾಗ್ತದೆ ಗೊತ್ತಿಲ್ಲ. ಕಾಂಗ್ರೆಸ್ ಸರ್ಕಾರ ಬೇಕಂತಲೇನು ಆರೋಪಿ ಮಾಡಿರ್ಬೋದು. ನಾನು ನಾನು ಪ್ರೀ ಜಡ್ಜ್ಮೆಂಟಿಗೆ ಬರ್ತಾ ಇಲ್ಲ, ಮಾಡಿರಬಹುದು ಅಂತ ಹೇಳಿದೆ ನಾನು. ಕೋರ್ಟ್ನಾಗ ಡಿಸೈಡ್ ಆಗಲಿ. ಆದರೆ ಆರೋಪಿ ಇರೋ ತನಕ ಅವನಿಗೆ ರಕ್ಷಣೆ ಕೊಡಬೇಕಾದ ಜವಾಬ್ದಾರಿ ಯಾರ್ದು? ಹಾಗಾಗಿ ಹಾಗಾಗಿ ಈ ರೀತಿಯಾದಂಥ ವರ್ತನೆ ಇದು ಅತ್ಯಂತ ಖಂಡನೀಯ. ಹಿಂದೂ ವಿರೋಧಿ ನೀತಿ, ಒಂದು ರೀತಿ ದೇಶ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇರುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ತೀವ್ರವಾಗಿ ಖಂಡಿಸ್ತೀನಿ. ಸುಭಾಷ್ ಶೆಟ್ಟಿ ಹತ್ಯೆಗೆ ಸರ್ಕಾರದ ಎಂಥ ಕ್ಯಾಶುವಲ್ ಪ್ರತಿಕ್ರಿಯೆ ಇದೆ. ರೌಡಿ ರೌಡಿ ಶೀಟರ್ ಹಂಗಾರೆ ಎಲ್ಲ ರೌಡಿ ಶೀಟರ್ ರಸ್ತೆದಾಗ ಹೊಡಿಬೇಕು ಹಂಗಾರೆ ಏನು ಮಾತಾಡ್ತಾರೆ ಮುಖ್ಯಮಂತ್ರಿಗಳು? So I strongly condemn this attitude. ಮತ್ತು ಈ ಒಂದು ಇದೇನಿದೆ ಅಲ್ಲ ವರ್ತನೆ, ಇಪ್ಪತ್ತಾರು ಜನರ ಸಾವು ಅಥವಾ ಒಬ್ಬ ಜನರ ಸಾವಾದರೂ ಸಹಿತ ನಾವು ಗಂಭೀರವಾಗಿ ಪರಿಗಣಿಸಿ ನಾವು ಅತ್ಯಂತ ಕಟುವಾದಂಥ.